ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್. ಇನ್ನೊಂದು ಈ ಜ್ಯೋತಿಷ್ಯದಲ್ಲಿ ಇದನ್ನು ಜ್ಯೋತಿಷ್ಯ ಅನ್ಬೇಕೋ ಇಲ್ಲ ಭವಿಷ್ಯ ಏನಂತ ಕರಿಬೇಕು ಗೊತ್ತಿಲ್ಲ. ರೆಗ್ಯುಲರಾಗಿ ಸುಮಾರು ಹಿಂದಿನ ದಿನಗಳಿಂದನೂ ಇದೆ, ಸಾಕಷ್ಟು ಹಳೆಯ ಒಂದು ಪದ್ಧತಿ ನಮ್ಮಲ್ಲಿ. ಕೆಲವು ಕಡೆ ಈ ಗಿಳಿಗಳು ಕಾರ್ಡ್ಗಳನ್ನ ತೆಗೆದುಕೊಡೋದು, ಇಲ್ಲ ಮೊಲಗಳ ಕೈನಲ್ಲಿ ತೆಗೆಸಿ ತೋರಿಸ್ತಾರೆ. ಅಂದರೆ ಅವು ಯಾರೋ ಒಬ್ಬ ಬಂದು ವ್ಯಕ್ತಿ ಕೂತಿರ್ತಾನೆ, ಅವ್ರ ಮುಂದೆ ಅವ್ರದ್ದು ಏನಿದೆ ತೆಗೆದು ಕೊಡು ಅಂತ ಅದಕ್ಕೆ ಒಂದೊಂದು ಹೆಸರು ಇಟ್ಟಿರ್ತಾರೆ, ತೆಗೆದುಕೊಡಪ್ಪ ರಾಮ ಅಂತನೋ ಏನೋ ಅಂತ ಕೇಳಿದಾಗ ಅದು ಕೆಲವೊಂದು ಕಾರ್ಡ್ಗಳನ್ನ ಎತ್ತಿ ಪಕ್ಕ ಹಾಕಿ ಯಾವುದೋ ಒಂದು ಕಾರ್ಡನ್ನು ಸೆಲೆಕ್ಷನ್ ಮಾಡಿ ಎತ್ತಿ ತೊಗೊಂಬಂದು ಅವ್ರ ಕೈಗೆ ಕೊಡುತ್ತೆ. ಸೊ ಆ ಕಾರ್ಡನ್ನು ನೋಡಿ ನಿಮ್ಮದು ಭವಿಷ್ಯ ಹಿಂಗೆ ಇದೆ, ನೀವು ಇದೇ ಥರ ಒಂದು ಸಮಸ್ಯೆಯಲ್ಲಿದ್ದೀರಾ, ಈ ಥರದ್ದು ವಿಚಾರಕ್ಕೋಸ್ಕರ ನಮ್ಮ ಹತ್ರ ಬಂದಿದ್ದೀರಾ, ಫುಲ್ ಡೀಟೇಲ್ ಅದನ್ನು ನೋಡಿ ಅವ್ರು ಹೇಳೋದು. ಸೊ ಇದು ಬಂದು ಆಲ್ಮೋಸ್ಟ್ ಇದನ್ನು ನಂಬಿಕೆ ಕಮ್ಮಿ ಇದೆ ಇದ್ರ ಮೇಲೆ. ಯಾಕಂದರೆ ಇದು ಹೆಂಗೆ ಸಾಧ್ಯ, ಆ ಕಾರ್ಡ್ ಮುನ್ನಲ್ಲಿ ನೋಡಿಕೊಂಡು ಇಷ್ಟೊಂದು ವಿಚಾರ ಅವ್ರ ಭವಿಷ್ಯ ಹೇಳಬೇಕಲ್ಲ. ಸೊ ಇದೊಂದು ಕನ್ಫ್ಯೂಸ್ ನಮಗೆ, ಇದರಲ್ಲಿ ಸತ್ಯ ಇರುತ್ತಾ ಇಲ್ಲ ಇದ್ರ ಸುಳ್ಳ, ಇಲ್ಲ ಇದರಲ್ಲಿ ಒರಿಜಿನಲ್ ವಿಚಾರ ಅಡಗಿದ್ರೆ ಅದೇನು ಅಂತ ತಿಳಿಸ್ಬೇಕು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್, ಇವಾಗ terro card ಅಂದರೆ ಇವಾಗ ನೀವು ಹೇಳ್ದಂಗೆ ಗಿಣಿಶಾಸ್ತ್ರ.
ಹ್ಞೂ
ಗಿಣಿಶಾಸ್ತ್ರ ಈಗೆಲ್ಲ ತುಂಬ ಹಿಂದೆಯಿಂದ ಈ ಕೊರವಂಜಿಗಳು ಹೇಳುವಂಥ ಶಾಸ್ತ್ರ ಇರ್ಬೋದು, ಗಿಣಿಶಾಸ್ತ್ರ ಇರ್ಬೋದು, ಆ ಕಾಲದಿಂದನೂ ಇದೆ.
ಹೌದು ಹೌದು. ಹಾಂ,
ಅದೊಂಥರ ಹೆಂಗೆ ಅಂತ ಹೇಳಿದ್ರೆ ಒಂದು ಮೂಢಶಾಸ್ತ್ರ ಅಂತ ಹೇಳ್ತೀವಿ ನಾವು. ಅಂದರೆ ಕೆಲವು ಅದರಲ್ಲಿ ಒಂದು 5% ನಿಜ ಇದ್ದರೆ 95% ಇವ್ರು ಸೇರಿಸಿ ಹೇಳ್ತಾರೆ.
ಓಕೆ. ಹ್ಞೂ
ಅವಾಗ ಏನಾಗುತ್ತೆ, ಒಂಚೂರು ನಮಗೆ ನಿಜ ಸಿಗುತ್ತೆ, ಮಿಕ್ಕಿದೆಲ್ಲ ಸುಳ್ಳಾಗತ್ತೆ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಇದೊಂದು ಶಾಸ್ತ್ರ ಗಿಣಿಶಾಸ್ತ್ರ.
ಹ್ಞೂ
ಇದರಲ್ಲಿ ಏನಪ್ಪ ವಿಶೇಷತೆ ಅಂತ ಹೇಳಿದ್ರೆ, ಈ ಪಾಶ್ಚಿಮಾತ್ಯರು ಅಂದರೆ ಈ ಬ್ರಿಟಿಷ್ ಕಾಲದಲ್ಲೆಲ್ಲ ಏನಾಗಿತ್ತು, ಇವಾಗ ಅದು ಒಂಥರ ಅದ್ಭುತವಾಗಿರ್ತಕ್ಕಂಥ ಒಂದು ಶಾಸ್ತ್ರ terro card ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
terro card ಅಂದರೆ, ಟ್ಯಾರೋ ಅಂದರೆ ನಿಮ್ಗೆ ಗೊತ್ತಿದೆ, ಗಿಣಿ.
ಹೌದು.
ಸೊ ಆ ಗಿಣಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕಾರ್ಡ್ ಅದು terro card ಅಂತ.
ಹ್ಞೂ ಹ್ಞೂ
ಈ terro card ಬಂದು ಏನು ವಿಶೇಷ ಇದ್ರದ್ದು ಟ್ಯಾರೋ ಕಾರ್ಡ್ದು ಅಂತ ಹೇಳಿದ್ರೆ, ಇದರಲ್ಲಿ ಪಂಚಭೂತಗಳು ಏನು ಅಗ್ನಿ, ವಾಯು, ಜಲ, ಆಕಾಶ ಅಂತೆಲ್ಲ ಏನು ಕರಿತೀವಿ ನಾವು, ಅಂತಹ ಪಂಚಭೂತಗಳ ಒಂದು ಬಣ್ಣಗಳು, ಪಂಚಭೂತಗಳ ಒಂದು ಸಿಂಬಲ್ಸು ಇರುವಂತಹ ಒಂದು ಕಾರ್ಡ್ ಆಗಿರುತ್ತೆ ಇದು terro card.
ಹ್ಞೂ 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 ಹ್ಞೂ
ಮತ್ತು ಈ ಒಂದು ಕಾರ್ಡಲ್ಲಿ ನವಗ್ರಹಗಳ ಸಂಖ್ಯೆಗಳಿರುತ್ತೆ.
ಹ್ಞೂ ಹ್ಞೂ
ನ್ಯೂಮರಾಲಜಿ ಅಂತ ಏನು ಕರಿತೀವಿ ನಾವು, ಆ ಸಂಖ್ಯೆಗಳು ಇದರಲ್ಲಿ ಇರುತ್ತೆ.
ಹ್ಞೂ
ಆಮೇಲೆ ಇದು ತತ್ವಗಳ ಕಾರ್ಡು, ಅಂದರೆ ಜಲತತ್ವನ, ಅಗ್ನಿತತ್ವನ, ವಾಯುತತ್ವನ, ಪೃಥ್ವಿ ತತ್ವನ, ಆಕಾಶ ತತ್ವನ, ಹೀಗೆ ವಿಂಗಡಣೆ ಮಾಡಿ ಆ ತತ್ವಗಳ ಕಾರ್ಡು ಅಲ್ಲಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಕೆಲವು ಸಿಂಬಲ್ಸ್ಗಳಿರುತ್ತೆ, ಈ ಕತ್ತೆ ಮತ್ತು ಈ ಎಲೆಗಳು, ಮೋಡ, ಈ ಥರದ್ದೆಲ್ಲ ಸಿಂಬಲ್ಸ್ಗಳಿರುತ್ತೆ.
ಹ್ಞೂ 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 ಓಕೆ.
ಇದನ್ನೆಲ್ಲ ನಾವು terro card ಅಂತ ಹೇಳಿ ಕರಿತೀವಿ ಒಟ್ಟು.
ಹ್ಞೂ
ಇದರಲ್ಲಿ ಹಲವಾರು ಜನ ದೊಡ್ಡ ದೊಡ್ಡ ವಿದ್ವಾಂಸರು, ಇವಾಗ ನೀವು ಕೇಳಿರ್ತೀರ rajanish osho ಅಂತ ಹೇಳಿ ಕರಿತೀವಿ.
ಹ್ಞೂ Osho, ಎಸ್.
ಆ osho ಅವ್ರದ್ದು ಒಂದು ಕಾರ್ಡ್ ಇದೆ, osho card.
ಹ್ಞೂ
ಆ osho ಕಾರ್ಡ್ನೇ ನಾವು ಕಲ್ತಿರೋದು.
ಹ್ಞೂ
ನಾವು ಹೇಳೋವಂಥ ಒಂದು ಭವಿಷ್ಯ ಏನಿದೆ ಆ osho ಕಾರ್ಡಿಂದನೇ ಹೇಳ್ತೀವಿ, ಆಯಿತಾ?
ಹ್ಞೂ ಹ್ಞೂ
ಆ 79 ಕಾರ್ಡ್ಗಳು ಅದರಲ್ಲಿ ಇರುತ್ತೆ.
ಓಕೆ.
ಅದರಲ್ಲಿ ಈ ಥರ ಡಿವೈಡ್ ಇರುತ್ತೆ, ಬೇರೆ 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 ಕಾರ್ಡುಗಳು ಡಿವೈಡ್ ಇರುತ್ತೆ. ಎಷ್ಟು ಆ್ಯಕ್ಯುರೇಟಾಗಿ ಬರುತ್ತೆ ಅದರದ್ದು ಕಾರ್ಡದು ಭವಿಷ್ಯ ಅಂತ ಹೇಳಿದ್ರೆ ನೋಡಿದವರೆಲ್ಲ ಫುಲ್ ಶಾಕ್ ಆಗಿಬಿಡ್ತಾರೆ, ಅಷ್ಟು ಅದ್ಭುತವಾಗಿರುತ್ತೆ ಆ ಭವಿಷ್ಯ, terro card.
ಹ್ಞೂ
ಆ terro card ಬಂದ್ಬಿಟ್ಟು ಏನಾಗುತ್ತೆ ಇಲ್ಲಿ ಅಂತ ಹೇಳಿದ್ರೆ, 3 ಕಾರ್ಡ್ನ ಮಾತ್ರ ಏಕಕಾಲದಲ್ಲಿ ಒಬ್ಬ ವ್ಯಕ್ತಿಗೆ ಹಾಕಬೇಕು ಅನ್ನೋದೊಂದು ನಿಯಮ ಇರುತ್ತೆ.
ಹ್ಞೂ
ಮತ್ತು ಕೆಲವೆಲ್ಲ ನಿಯಮಗಳಿದೆ ಅದರಲ್ಲಿ, ನಿಯಮ ಪಾಲನೆ ಮಾಡಬೇಕು.
ಹ್ಞೂ ಹ್ಞೂ
ಮತ್ತು ನಮಗೆ ನಮ್ಮ ಗುರುಗಳು, ಟ್ಯಾರೋ ಗುರುಗಳು ನಮಗೆ ಹೇಳ್ಕೊಟ್ಟಿದ್ದೇನು ಅಂದರೆ, ನೀವು ಕಾರ್ಡ್ ಹಾಕೋಕ್ಕಿಂತ ಆ ಕಾರ್ಡ್ಗೆ ಒಂದು ಶಕ್ತಿ ಕೊಡಿ, ಒಂದು ನೆಗೆಟಿವ್ ಎನರ್ಜಿ ಆದರೂ ಕೊಡಿ, ಪಾಸಿಟಿವ್ ಆದರೂ ಕೊಡಿ.
ಹ್ಞೂ
ಎಷ್ಟೋ ಜನ ಏನು ಮಾಡ್ತಾರೆ, UK USಗಳಲ್ಲೆಲ್ಲ, ಈ ಸ್ವಿಟ್ಜರ್ಲೆಂಡಲ್ಲಿ ಎಲ್ಲ ತುಂಬ ಜನ ಟ್ಯಾರೋ ಇದ್ದಾರೆ, ನಮ್ಮ ಸ್ನೇಹಿತರು, ಕೊಲೀಗು. ನಾವು ಅವರೆಲ್ಲ ಡಿಸ್ಕಸ್ ಮಾಡ್ತಾ ಇರ್ತೀವಿ. ಅವ್ರೇನು ಮಾಡ್ತಾರೆ ಅಂದರೆ ಒಂದು ಜಿನ್ ಅಂದರೆ ಒಂದು ಪ್ರೇತಾತ್ಮ, ಆ ಪ್ರೇತಾತ್ಮದೊಂದು ಇದು ಮಾಡಿ ಅದರಲ್ಲಿ ಅಡಕ ಮಾಡಿ, ಅಂದರೆ ಬಂಧಿಸಿ ಇಟ್ಟಿರ್ತಾರೆ ಆ ಕಾರ್ಡಲ್ಲಿ.
ಓಕೆ. ಕಾರ್ಡಲ್ಲಿ. ಓಕೆ.
ಫುಲ್ ಡಾರ್ಕ್ ರೂಮು, ಕತ್ತಲೆ ಒಂದು ಮನೆ, ಅದರಲ್ಲಿ 2 ಕ್ಯಾಂಡಲ್ ಹಚ್ಚಿ ಇಟ್ಟಿರ್ತಾರೆ, ಆಯಿತಾ?
ಹಾಂ.
ಮತ್ತು ಒಂಥರ ವಿಚಿತ್ರವಾಗಿರ್ತಕ್ಕಂಥ ಫೋಟೋಗಳು ಎಲ್ಲ ಇರುತ್ತೆ.
ಹ್ಞೂ
ಅವರು ಅದ್ರ ಮೇಲೆ ಕೂತ್ಕೊಂಡು ಕಾರ್ಡನ್ನು ಹೀಗೆ ಕೈಯಲ್ಲಿ ಇಟ್ಕೊಂಡು ಆ ಕಾರ್ಡಿಗೆ ಆ ಎನರ್ಜಿನ ಆ್ಯಕ್ಟಿವೇಟ್ ಮಾಡಿ ಅದ್ರ ಮೇಲೆ ಆ ಒಂದು ಟೇಬಲ್ ಏನಿರುತ್ತೆ ಆ ಟೇಬಲ್ ಮೇಲೆ ಇಟ್ಟು ಅದನ್ನು ಫುಲ್ ಶಫಲ್ ಮಾಡಿ, ಅಂದರೆ ಪೂರ್ತಿ ಒಂದು ಕಾಮನ್ ಬಿಲ್ ಥರ ಅರ್ಧ ಚಂದ್ರ ಥರ ಎಲ್ಲ ಕಾರ್ಡುಗಳನ್ನು ಶಫಲ್ ಮಾಡಿ ಒಂದು ಕಾರ್ಡನ್ನ ಅವ್ರು ತೆಗೆದು, ನೀನು ಯಾಕೆ ಬಂದಿದೀಯಾ, ಏನು ಕತೆ ನಿಂದು, ಮುಂದೆ ಏನಾಗುತ್ತೆ,
ಹ್ಞೂ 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 ಹ್ಞೂ. ಸೊ ಅವ್ರ ಡೀಟೇಲ್ ತಿಳಿಸ್ತಾರೆ.
Complete pin to pin detail ಹೇಳಿಬಿಡ್ತಾರೆ.
ಓಕೆ.
ಸೊ ಹಾಗಾಗಿ ಗುರುಗಳು ಹೇಳಿದ್ರು, ನೋಡು ನೀವು ಹುಟ್ಟಿರೋದು ಭಾರತ ಭೂಮಿಲಿ, ಸೊ ಹಾಗಾಗಿ ಒಂದು ಒಳ್ಳೆಯ ಒಂದು ನಾವು ಅನುಕೂಲತೆಯನ್ನು ಜನರಿಗೆ ಮಾಡಬೇಕು.
ಹ್ಞೂ ಹ್ಞೂ
ಹಾಗಾಗಿ ನೀನು ಸಿದ್ಧಿ ತೊಗೊಂಡಿರ್ತಕ್ಕಂಥ ದೇವಿಯರಿರ್ಬೋದು, ಯಕ್ಷಿಣಿಯ ಸಿದ್ಧಿ, ನಾವು ಯಕ್ಷಿಣಿಯನ್ನೇ ಆರಾಧನೆ ಮಾಡೋದ್ರಿಂದ ಆ ಯಕ್ಷಿಣಿ ಸಿದ್ಧಿ ಇರ್ಬೋದು, ಅಥವಾ ನಿನಗೆ ಇಷ್ಟವಾಗಿರ್ತಕ್ಕಂಥ ದೇವರ ಒಂದು ಕೊಟ್ಟು ಅವರು ಭೈರವ ಸಿದ್ಧಿ ತೊಗೊಂಡಿದ್ರು, ಭೈರವನ ಆರಾಧನೆ ಮಾಡಿ ಆ ಕಾರ್ಡನ್ನು ಹಾಕ್ತಾಯಿದ್ರು.
ಹ್ಞೂ
ಅದೇ ಥರ ನಾವೇನು ಮಾಡಿದ್ವಿ, ದೀಪ ಯಕ್ಷಿಣಿದೇ ಸಿದ್ಧಿ ತೊಗೊಂಡು ಆ ಕಾರ್ಡನ್ನು, ಮತ್ತು ನಾನು ಹೇಗೆ ಅಂತ ಹೇಳಿದ್ರೆ ಎಲ್ಲ ಜನಗಳ ಮೇಲೂ ಎಲ್ಲ ಜನರಿಗೂ ಆ ಕಾರ್ಡನ್ನು ಹಾಕೋದಿಲ್ಲ, ತುಂಬ ಕಡಿಮೆ ಜನರಿಗೆ, ಅದನ್ನು ಇಷ್ಟಪಟ್ಟವರಿಗೆ, ಅದರಲ್ಲಿ ನಂಬಿಕೆ ಇರೋರಿಗೆ ಅಲ್ಲಿ ಮಾತ್ರ ನಾವು ಅದಕ್ಕಂತ ಒಂದು ಪ್ರತ್ಯೇಕ ಜಾಗ ಇದೆ, ಅಲ್ಲಿ ಕರೆದು ಆ ಕಾರ್ಡನ್ನು ಹಾಕುವಂಥದ್ದು.
ಓಕೆ. ಹ್ಞೂ
ತುಂಬ ಆ್ಯಕ್ಯುರೇಟ್ ಒಂದು ಆನ್ಸರು ಅದರಿಂದ ಬಂದಿದೆ. ಅದರಲ್ಲಿ ಏನು ಅಂತ ಹೇಳಿದ್ರೆ, ಈಗ gili shastra ಎಲ್ಲ ಓಕೆ, ಅದು ತೋರಿಸ್ಕೊಡುತ್ತೆ ಅಷ್ಟೇ.
ಹ್ಞೂ ಹ್ಞೂ.
card ತೆಗೆದು ತೆಗೆದು ಅವ್ರೇನೋ ಒಂದು ಸಿಂಬಲ್ ಮಾಡ್ತಾ ಇರ್ತಾರೆ, ಅದು ತೆಗೆದು ಹಾಕತ್ತೆ. ಅದು ಕೆಲವೆಲ್ಲ ಹೇಳ್ದಂಗೆ 5% ಬರ್ಬೋದು, ಇನ್ನು 95% ಫೇಕ್ ಇರ್ಬೋದು.
ಹೌದು.
ಆದರೆ ಇದರಲ್ಲಿ ಹಂಗಲ್ಲ, 95% ನಿಜಾನೇ ಇರೋದು, 5% ದೇವ್ರಿಚ್ಛೆ, ಏನು ಬೇಕಾದ್ರೂ ಆಗ್ಬೋದು.
ಓಕೆ.
ಆದರೆ 95% ತುಂಬ ಆ್ಯಕ್ಯುರೇಟಾಗಿ ಬರುತ್ತೆ. ಯಾಕಂದರೆ ಇದು ಜ್ಯೋತಿಷ್ಯ, ನ್ಯೂಮರಾಲಜಿ, ನಿಮ್ಮ ಹಸ್ತ ಸಾಮುದ್ರಿಕ, ಮತ್ತು ಕೆಲವು ಸಿಂಬಲ್ಸ್ಗಳು, ಪಂಚಭೂತಗಳು, ನವಗ್ರಹಗಳು, ಕಲ್ಲರ್ಸು ಎಲ್ಲ ಮಿಕ್ಸ್ ಆಗಿರುತ್ತೆ.
ಹ್ಞೂ
ಯಾರು ಈ ಟ್ಯಾರೋ ಕಾರ್ಡ್ನ ಕರೆಕ್ಟಾಗಿ ಕಲಿತು ಆ ಒಂದು ಯಕ್ಷಿಣಿ ಸಿದ್ಧಿಯಿಂದ ಅದನ್ನು ತೆಗಿತಾರೋ ಅವರಿಗೆ ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ.
ಹ್ಞೂ
ನನಗೆ ಒಂದು 3-4 ಜನ ಶಿಷ್ಯಂದಿರನ್ನೂ ರೆಡಿ ಮಾಡಿದ್ದೀನಿ.
ಹ್ಞೂ
ಅವರು ಕೂಡ ಬೇರೆ ಬೇರೆ ಕಡೆ ಇದ್ದು ಅದನ್ನೆಲ್ಲ ಹಾಕ್ತಾ ಇದ್ದಾರೆ. ಈಗ ಒಬ್ರು USಗೆ ಹೊರಟಿದ್ದಾರೆ, ಗುರುಗಳೇ ನಾವು ಅಲ್ಲೊಂದು ಆಫೀಸ್ ಮಾಡ್ಕೊಂಡು ಅಲ್ಲಿ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹೌದಾ? Super super.
Next ಬೇಕಾದ್ರೆ ಅವ್ರನ್ನೂ ಮಾತಾಡ್ಸೋಣ ನಾವು. ನೆಕ್ಸ್ಟ್ USಗೆ ಹೋದ್ಮೇಲೆ ಒಂದು ವಾಟ್ಸಪ್ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಮಾತಾಡ್ಸೋಣ.
ಖಂಡಿತ. ಹ್ಞೂ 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 ಸೊ ಇವು cards ಸಕ್ಸಸ್ ಅಂದರೆ ಇದು ಪಕ್ಕಾ ವಿಚಾರನ ತಿಳಿಸ್ತದೆ.
ಸೊ ಹಾಗಾಗಿ ತಿಳಿಸುತ್ತೆ.
ಸೊ ನಮ್ಮ ಭಾರತದಲ್ಲಿ ಈ gili shastra ಇವುಗಳ ಬಗ್ಗೆ ನಂಬಿಕೆ ಇಲ್ಲ ಅಂದರೂ ನೀವು ಹೇಳ್ತಾ ಇರೋದು osho ದ ಒಂದು ಕಾರ್ಡ್ ಅಂತ ಹೇಳಿದ್ರಿ, terro card.
terro card, ಹೌದು ಹೌದು
ಸೊ ಅದರಲ್ಲಿ ಸತ್ಯ ಇದೆ.
ಹೌದು, ಖಂಡಿತವಾಗ್ಲೂ ಇದೆ. osho card ಅಂತಲ್ಲ, ಟ್ಯಾರೋ ಕಾರ್ಡ್ಗಳು ತುಂಬ ಥರ ವಿಧ ವಿಧವಾಗಿ ಬರುತ್ತೆ.
ಹಾಂ ಹಾಂ.
ಆದರೆ ನಾವು ಕಲ್ತಿರೋದು osho ಅವ್ರದ್ದು ಟ್ಯಾರೋ card.
ಬಟ್ ನಮ್ಮ ಇಂಡಿಯಾದಲ್ಲಿ ಇದು ಕಡಿಮೆ ಕಡಿಮೆ
ಇದು ತುಂಬ ಕಡಿಮೆ, ತುಂಬ ಕಡಿಮೆ. ನಾರ್ತ್ ಇಂಡಿಯಾದಲ್ಲಿ ಕೆಲವು ಇದೆ, ಆದರೆ ಈ ಸೌತ್ ಇಂಡಿಯಾದಲ್ಲಿ ಸ್ವಲ್ಪ ಕಡಿಮೆ ಇದೆ.
ಕಡಿಮೆ.
ಇದ್ರ ಬಗ್ಗೆ ಜಾಸ್ತಿ ಇದೆ, ತುಂಬ ಇಷ್ಟಪಡ್ತಾರೆ ಟ್ಯಾರೋ ಕಾರ್ಡ್ನ.
ಸೊ ಔಟ್ ಆಫ್ ಕಂಟ್ರಿಗಳಲ್ಲಿ ಇದ್ರ ಬಗ್ಗೆ ಒಂದಷ್ಟು ನಂಬಿಕೆ ಜಾಸ್ತಿ ಇದೆ.
ಹೌದು,
ಸೊ ವೀಕ್ಷಕರೇ, ಇವೆಲ್ಲ ಒಂದು ಭವಿಷ್ಯ ವಿಚಾರಗಳು. ಯಾವೆಲ್ಲ ಒಂದು ವಿಧಾನಗಳ ಮುಖಾಂತರ ಒಬ್ಬ ವ್ಯಕ್ತಿನ ನಾವು ಅವ್ರ ಭವಿಷ್ಯ ಹೇಳ್ಬೋದು. ಒಂದೇ ಮಾರ್ಗ ಇಲ್ಲ, ಸಾಕಷ್ಟು ಹಲವಾರು ಮಾರ್ಗಗಳಿದ್ದಾವೆ. ಅವುಗಳಲ್ಲಿ ಕೆಲವು ಮಾರ್ಗಗಳನ್ನ ಸೊ ಈ ರೀತಿಯೂ ಕೂಡ ಒಬ್ಬ ಮನುಷ್ಯನ ಜೀವನ ಬಗ್ಗೆ ಮಾತಾಡಿಸ್ಬೋದು. ಅವರು ಕಂಪ್ಲೀಟ್ ಜೀವನನ ಹೇಳುವಂಥ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ಇವುಗಳ ಬಗ್ಗೆ ನಂಬಿಕೆ ಇರೋರು ಅದನ್ನು ಕೇಳ್ಬೋದು, ನಂಬಿಕೆ ಇಲ್ದವ್ರು ಅದನ್ನು ಬಿಡ್ಬೋದು ಅಂತ ಕೇಳ್ಕೊತೀವಿ.
ಖಂಡಿತ.
ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ, ಸೊ ಏನಾದರೂ ಇನ್ಫಾರ್ಮೇಷನ್ ಇರಬೇಕು ಆ ಥರದ ವಿಚಾರಗಳನ್ನ ನಾನು ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.